Hi guys, welcome back to Chandrakala vlogs. ಇವತ್ತಿನ ದಿನ ನಾನು ದಂಟಿನ ಸೊಪ್ಪಿನ ಸೊಪ್ಸಾರು ಮಾಡಿ ತೋರಿಸ್ತಾ ಇದ್ದೀನಿ. ಅದು ಹಾಲು ಬಿಟ್ಟಿದ ಸೊಪ್ಸಾರು ಇದು. ಇದರ ಟೇಸ್ಟ್ ಡಿಫ್ರೆಂಟ್ ಆಗಿರುತ್ತೆ. ನಿಮಗೆ ಹಾಲು ಬಿಡೋದ ಅಂತ ಆಶ್ಚರ್ಯ ಆಗ್ಬೋದು. ಇದ್ರ ಟೇಸ್ಟು, ಇದ್ರದ್ದು ಗುಣ ಇದೆಲ್ಲ ಒಂಥರ ಬೇರೆಯೇ ಸಪ್ರೇಟ್ ಆಗಿರುತ್ತೆ. ಇದು ತಿಂದು ನೋಡಿ, ಒಂದು ಸಲ ಟೇಸ್ಟ್ ಮಾಡಿ ನೋಡಿ. ಇದು ಎಳೆ ದಂಟಿನ ಸೊಪ್ಪಾಗಿರಬೇಕು, ಬಲ್ತಿರೋದು ಆಗಬಾರ್ದು. ಇದಕ್ಕೆ ನಾನಿಲ್ಲಿ ತೋರಿಸ್ತಾ ಇದ್ದೀನಿ, ಒಂದು ಕಟ್ಟು ದಂಟಿನ ಸೊಪ್ಪು ತೊಗೊಂಡಿದ್ದೀನಿ. ಹಾಗೆ ಬೆಳ್ಳುಳ್ಳಿ ಎರಡು ಬೆಳ್ಳುಳ್ಳಿನ ಸುಲಿದಿಟ್ಕೊಂಡಿದ್ದೀನಿ. ಹಾಗೆ ಒಂದು ನಾಲ್ಕರಿಂದ ಐದು ಪೀಸು ನಾನು ಕೊಬ್ಬರಿ ತೊಗೊಂಡಿದ್ದೀನಿ. ಮೆಣಸಿನ್ಕಾಯಿ ನಿಮಗೆ ಎಷ್ಟು ಖಾರಕ್ಕೆ ಬೇಕೋ ಅಷ್ಟು ಹಾಕ್ಕೊಳ್ಳಿ, ಒಣಮೆಣಸಿನ್ಕಾಯಿಯೇ ಹಾಕಬೇಕು. ಇದಿಷ್ಟು ನಾನು ತೊಗೊಂಡಿದ್ದೀನಿ. ಇಲ್ಲಿ ಒಂದು ನಾವು ಜಾಸ್ತಿ ನೀರು ಹಾಕಬಾರ್ದು ಈ ಸಾಂಬಾರಿಗೆ. ಇದು ಬಂದು ಸ್ವಲ್ಪ ಅಷ್ಟೇ ಮಾಡ್ಕೊಳಕ್ಕಾಗೋದು, ಯಾಕೆಂದರೆ ಇಲ್ಲಿ ನಾವು ಕಾಳು ಅವೆಲ್ಲ ಏನೂ ಸೇರ್ತಿಲ್ಲ ಸೇರಿಸ್ತಿಲ್ಲ, ಬರೀ ನಾವು ಸೊಪ್ಪಿನಿಂದ ಮಾಡ್ತಾ ಇರೋದು. ತುಂಬ ಚೆನ್ನಾಗಿರುತ್ತೆ, ಐದು ನಿಮಿಷದಲ್ಲಿ ಆಗೋಗುತ್ತೆ ಸಾಂಬಾರು, ತುಂಬ ಟೈಮ್ ತೊಗೊಳ್ಳಲ್ಲ. ನಾನು ಇದೆಲ್ಲ ಹುರ್ಕೊಳ್ತಾ ಇದ್ದೀನಿ. ಏನು ಮೆಣಸಿನ್ಕಾಯಿ ತೊಗೊಂಡಿದ್ದೆ ದುಂಡಕ್ಕೆ ಸಣ್ಣ ಉರಿನಲ್ಲಿ ಹುರ್ಕೊಳ್ತಾ ಇದ್ದೀನಿ ಮೆಣಸಿನ್ಕಾಯಿನ. ಮತ್ತು ಬೆಳ್ಳುಳ್ಳಿ ಏನು ತೊಗೊಂಡಿದ್ದೆ ಅದು ಹಾಕ್ಕೊಂಡಿದ್ದೀನಿ, ಕೊಬ್ಬರಿ ಹಾಕ್ಕೊಂಡಿದ್ದೀನಿ. ಮತ್ತು ಕಾಳು ಮೆಣಸನ್ನು ಒಂದು ಐದರಿಂದ ಆರು ಕಾಳು ಮೆಣಸನ್ನು ಹುರಿದು ಅದರಲ್ಲಿ ಸೇರಿಸ್ಕೊಂಡಿದ್ದೀನಿ. ಇದಕ್ಕೆ ಮೇಯ್ನ್ ಬೇಕಾಗಿರೋದು ಈ ಥರ ಕೊಬ್ಬರಿ ಚೂರುನೂ ಮತ್ತು ಗಸಗಸೆ. ನೋಡಿ, ಇಲ್ಲಿ ನಾನು ಸೊಪ್ಪನ್ನ ಬೇಯೋಕ್ಕೆ ಇಟ್ಟಿದ್ದೀನಿ. ನೀರು ಫಸ್ಟು ಕಾಯಿಸ್ಕೊಂಡು ಸೊಪ್ಪು ಹಾಕಿ ಅದ್ರ ಮೇಲೆ ಇನ್ನೂ ಒಂದು ಗೆಡ್ಡೆ ಬೆಳ್ಳುಳ್ಳಿ ಸುಲ್ಕೊಂಡು ನಾನು ಜಜ್ಜಿ ಅದರಲ್ಲಿ ಹಾಕಿದ್ದೀನಿ, ಉಪ್ಪು ಸೇರಿಸಿದ್ದೀನಿ. ಇದಿಷ್ಟು ಬೇಯಲಿ, ಬೇಯೋಕೆ ಇಟ್ಬಿಡೋಣ. ಗೈಸ್, ನಾನು ಮಾಡುವಂಥ ವಿಡಿಯೋಸ್ ನಿಮ್ಗೆ ಏನಾದರೂ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟನ್ನು ಮಾಡಿ. ಯಾರು ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ಅವರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾನು ಮಾಡುವಂಥ ವಿಡಿಯೋಸ್ ನೋಟಿಫಿಕೇಷನ್ ನಿಮಗೆ ಬೇಗ ಬಂದು ತಲುಪುತ್ತೆ. ಈಗ ನೋಡಿ, ನಾನು ಗಸಗಸೆ ಹೇಳಿದೆ. ಗಸಗಸೆ ಒಂದು ಸ್ಪೂನ್ ತೊಗೊಂಡು ಅದನ್ನು ಚೆನ್ನಾಗಿ ಮಧ್ಯಮ ಉರಿಲಿ ಫ್ರೈ ಮಾಡಿಕೊಂಡು ನಾನು ಹಾಕ್ಕೋಬೇಕು. ಡ್ರೈಯಾಗಿ ರೋಸ್ಟ್ ಮಾಡಿ ಹಾಕ್ಕೋಬೇಕು. ಇದೇ ಅದಕ್ಕೆ ಘಮ ಕೊಡೋದು ಈ ಗಸಗಸೆ ಮತ್ತು ಬೆ ಈ ಕೊಬ್ಬರಿ ಏನು ಹಾಕ್ಕೊಂಡಿರ್ತೀರೋ ಇದ್ರ ಫ್ಲೇವರ್ ಘಮ್ ಅಂತ ಚೆನ್ನಾಗಿ ಬರುತ್ತೆ. ಇದರಲ್ಲಿ ಜೀರಿಗೆ ಹಾಕ್ತಾಯಿಲ್ಲ, ಹುಣಸೆಹಣ್ಣು ಹಾಕ್ತಾಯಿಲ್ಲ, ಈರುಳ್ಳಿ ಹಾಕ್ತಾಯಿಲ್ಲ, ಬಸರಿಗೆ ಹಾಕುವಂಥ ಯಾವುದೂ ಹಾಕ್ತಾಯಿಲ್ಲ. ಇದಕ್ಕೆ ಮೇಯ್ನ್ ಬೇಕಾಗಿರೋದು ಬೆಳ್ಳುಳ್ಳಿ ಮತ್ತು ನನಗೇನೇನು ಹೇಳಿದೆ ಈ ಇಂಗ್ರೀಡಿಯೆಂಟ್ಸ್ ಬೇಕಾಗತ್ತೆ. ಸೊ ಇದನ್ನಿಷ್ಟನ್ನು ನಾನು ಗ್ರೈಂಡ್ ಮಾಡ್ಕೊಂಡಾಗಿದೆ. ಈಗ ನಾನು ಸೊಪ್ಪು ಬೆಂದಿದೆಯಾ ನೋಡ್ತಾ ಇದ್ದೀನಿ. ಇಲ್ಲಿ ನೋಡಿ ತೋರಿಸ್ತಾ ಇದ್ದೀನಿ. ಸೊಪ್ಪು ನೋಡಿ, ಎಳೆ ಸೊಪ್ಪು ಹಾಕಿರೋದ್ರಿಂದ ಆ ದಂಟು ಹೀಗೆ ಹಿಂಗೆ ಕರ್ಗೋಗ್ಬಿಡುತ್ತೆ. ಒಂದು ಐದು ನಿಮಿಷ ಸ ಬೆಂದರೆ ಸಾಕಾಗುತ್ತೆ. ಆ ಸೊಪ್ಪಿನಲ್ಲಿ ನಾವು ಹಾಕಿರ್ತೀವಲ್ಲ ಬೆಳ್ಳುಳ್ಳಿ, ಅದ್ರ ಘಮ ತುಂಬ ಚೆನ್ನಾಗಿರುತ್ತೆ. ಈಗ ನಾವು ಸ ಒಂದು ತಪ್ಪಲೆಗೆ ನಾವು ಅದನ್ನು ಬಸ್ಕೊಂಬಿಡೋಣ. ಅದೇನು ಸೊಪ್ಪು ಹಾಕಿದ್ದೀವೋ ಬೆಂದಿರೋದನ್ನು ಅದನ್ನು ಬಸ್ಕೊಂಬಿಡೋಣ. ನೀರು ಸಪ್ರೇಟ್ ಆಗುತ್ತೆ, ಸೊಪ್ಪು ಸಪ್ರೇಟ್ ಆಗುತ್ತೆ. ನಾನು ರುಬ್ಬಿರುವಂಥ ಖಾರ ಏನಿದೆ ಅದನ್ನು ಈ ಸ ನೀರಿಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಸೊಪ್ಪು ಎಷ್ಟು ಬೇಕೋ, ಆ ಕಟ್ಟಿಗೆ ಎಷ್ಟು ಬೇಕೋ ಸೊಪ್ಪು ನೋಡಿಕೊಂಡು ರುಬ್ಕೊಂಡು ಅದ್ರ ಜೊತೆಲಿ ಕೊತ್ತಂಬರಿ ಸೊಪ್ಪು ಸೇರಿಸ್ಬಿಟ್ಟು ರುಬ್ಕೊಂಬಿಡೋಣ. ಇಲ್ಲಿ ನೋಡಿ, ನಾನು ರುಬ್ಬಿರುವಂಥ ಖಾರನ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದು ಮಿಕ್ಸ್ ಆಯಿತು.
Next ನಾನು ಇಲ್ಲಿ ಸೊಪ್ಪನ್ನ ತಗೊಳ್ತಾ ಇದ್ದೀನಿ, ಸೊಪ್ಪನ್ನು ಹಾಕ್ತಾ ಇದ್ದೀನಿ, ಹಾಗೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾ ಇದ್ದೀನಿ. ನೀವಿಲ್ಲಿ ಸೊಪ್ಪು ರುಬ್ಕೋಬೇಕಾದ್ರೆ ನಿಮ್ಮ ಕಟ್ಟಿಗೆ ಎಷ್ಟು ಬೇಕು, ನಿಮಗೆ ಸ್ವಲ್ಪ ಗಟ್ಟಿಯಾಗಬೇಕಾ ಹೇಗೆ ಬೇಕು ಅದನ್ನು ನೋಡಿಕೊಂಡು ರುಬ್ಕೋಬೇಕು. ಇದು ಮುದ್ದೆಗೆ ತಿನ್ನೋದ್ರಿಂದ ಸ್ವಲ್ಪ ಗಟ್ಟಿಯಾಗಿದ್ದರೆ ಸಾಂಬಾರು ಚೆನ್ನಾಗಿರುತ್ತೆ, ತುಂಬ ತೆಳುವಾದರೆ ಅಷ್ಟು ಅದು ಚೆನ್ನಾಗಿ ಅನಿಸಲ್ಲ. ಹಾಗೆ ಇದಕ್ಕೆ ನೀವು ಸ್ವಲ್ಪ ಗಟ್ಟಿಯಾಗಿ ರುಬ್ಕೊಂಡ್ಮೇಲೆ ಏನು ಮಾಡ್ತೀರಾ, ಗಟ್ಟಿಗೆ ಹಾಲು ಕಾಯಿಸ್ಕೊಂಡು ನೀವು ಕೆಂಪುಗೆ ಬರಬೇಕು ಹಾಲು, ನೀರು ಹಾಕಬಾರ್ದು. ಹಾಗೆ ಹಾಲನ್ನ ಕಾಯಿಸ್ಕೊಂಡು ಇದಕ್ಕೆ ಸೇರ್ಸ್ ಸೇರಿಸ್ಕೋಬೇಕು. ನಂದಿನಿ ಹಾಲನ್ನೇ ತಗೊಳ್ಳಿ, ಇಲ್ಲಾಂದರೆ ನೀವೇನಾದ್ರು ಊರ ಕಡೆ ಇದ್ದರೆ ನೀವೆಲ್ಲ ನಿಮಗೆ ಕರೆದಿರೋ ಹಾಲು ಸಿಕ್ಕತ್ತಲ್ವ, ಸೊ ಹಾಲನ್ನ ನೀವು ಗಟ್ಟಿಯಾಗಿ ಕಾಯಿಸ್ಕೊಂಡು ನೀರು ಹಾಕದೆ ಕಾಯಿಸಿ ಕೆಂಪು ಕಾಯಿಸ್ಕೊಂಡು ಒಂದು ಚಿಕ್ಕ ಗ್ಲಾಸಲ್ಲಿ ಹಾಲನ್ನ ಮಿಕ್ಸ್ ಮಾಡಿ ಇದನ್ನು ನಾವು ಸ್ವಲ್ಪ ಕುದಿಸ್ಬೇಕಾಗತ್ತೆ. ಯಾಕೆಂದರೆ ಇಲ್ಲಿ ಹುಳಿ ಬಿದ್ದಿರೋಲ್ಲ, ಹಾಲು ಹಾಕಿದಾಗ ಒಡೆಯೋ ಅಂಥ ಚಾನ್ಸಸ್ ಕಡಿಮೆ ಇರುತ್ತೆ. ಸೊ ಇದನ್ನು ಹಾಕಿದ ಮೇಲೆ ಹಾಲು ಹಾಕಿ ಚೆನ್ನಾಗಿ ಕುದಿಸ್ಕೊಳ್ಳಿ. ಸಾಂಬಾರು ತುಂಬ ಚೆನ್ನಾಗಾಗತ್ತೆ. ಇದು ಮುದ್ದೆಗೆ ಚೆನ್ನಾಗಿರುತ್ತೆ, ರೈಸಿಗೂ ಚೆನ್ನಾಗಿರುತ್ತೆ. ನೀವು ಇದನ್ನು ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ಕಮೆಂಟನ್ನು ಮಾಡಿ ತಿಳಿಸಿ. ನನ್ನ ಈ ರೆಸಿಪಿ ನಿಮಗೇನಾದರೂ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮಾಡಿ. Thank you for watching.